ದಲಿತ ಸಂಘರ್ಷ ಸೇನೆ ವತಿಯಿಂದ ಕೈವಾರ ಹೋಬಳಿ ಪದಾಧಿಕಾರಿಗಳ ಆಯ್ಕೆ. ಚಿಂತಾಮಣಿ ತಾಲೂಕಿನ ಕೈವಾರ ತಾತಯ್ಯನವರ ಮಠದಲ್ಲಿ ದಲಿತ ಸಂಘರ್ಷ ಸೇನೆ ವತಿಯಿಂದ ಭಾನುವಾರ ಕೈವಾರ ಹೋಬಳಿಯ ಪದಾಧಿಕಾರಿಗಳು ಆಯ್ಕೆ ಕಾರ್ಯಕ್ರಮವು ಅಂಬೇಡ್ಕರ್ ರವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕೈವಾರ ಹೋಬಳಿಯ ಪದಾಧಿಕಾರಿಗಳ ಆಯ್ಕೆಯ ಪ್ರಕ್ರಿಯೆಯನ್ನ ರಾಜ್ಯಾಧ್ಯಕ್ಷರು ಜಿ ಆನಂದ್, ಉಪಾಧ್ಯಕ್ಷರು ಎಂ ಆನಂದ್ ರವರ ನೇತೃತ್ವದಲ್ಲಿ ನಡೆಯಿತು. ಕೈವಾರ ಹೋಬಳಿ ಅಧ್ಯಕ್ಷರಾಗಿ ಕೆವಿ ರವಿಕುಮಾರ್, ಪದಾಧಿಕಾರಿಗಳಾಗಿ ಮಹೇಶ್, ನರಸಿಂಹಮೂರ್ತಿ, ಟಿಎಸ್ ಮಂಜುನಾಥ್, ಅನಿಲ್ ಕುಮಾರ್, ಕೃಷ್ಣ, ಸಂತೋಷ್, ರಮೇಶ್, ಸ್ವಾಮಿ, ಲಕ್ಷ್ಮಣ್, ಮುನಿರಾಜು, ವೆಂಕಿ ಸಿ, ನಾಗೇಶ್, ಮಧು ಮತ್ತಿತರರು ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಜಿ ಆನಂದ್, ಹೊಸಕೋಟೆ ಎಂ ಆನಂದ್, ರಾಜ್ಯ ಕಾರ್ಯಾಧ್ಯಕ್ಷರು ಎಂ ಆನಂದ್, ಜಿಲ್ಲಾಧ್ಯಕ್ಷರು ನಾಗನರಸಿಂಹ, ದಲಿತ ಮುಖಂಡರು ಕೈವಾರ ರಾಮಪ್ಪ, ತಳವಾರ ತಾಲೂಕು ಕಾರ್ಯಾಧ್ಯಕ್ಷರು, ತಾಲೂಕು ಅಧ್ಯಕ್ಷರಾದ ಶ್ರೀನಿವಾಸ್ ಕೊಂಡ್ಲಿಗಾನಹಳ್ಳಿ, ಐಮಾರೆಡ್ಡಿಹಳ್ಳಿ ನಾರಾಯಣಸ್ವಾಮಿ, ರಾಜ್ಯ ಸಲಹಾ ಸಮಿತಿ ಸದಸ್ಯರು, ಬಿರ್ಜೇನಹಳ್ಳಿ ಜಿಲ್ಲಾ ಉಪಾಧ್ಯಕ್ಷರು ಮಂಜುನಾಥ್, ತಾಲೂಕು ಉಪಾಧ್ಯಕ್ಷರು ಕೃಷ್ಣಪ್ಪ ವಡಹಳ್ಳಿ, ರವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಂಜನಪ್ಪ ಜಿಲ್ಲಾ ಉಪಾಧ್ಯಕ್ಷರು ಮತ್ತಿತರರು ಉಪಸ್ಥಿತರಿದ್ದರು. ನವೀನ್ ಕಿರಣ್, ಚಿಂತಾಮಣಿ.
ಆದಂತಹ ಆಂಜನಪ್ಪನವರೇ, ಬೇರ್ಜನಹಳ್ಳಿ ನಾಗರಾಜ್ ಅವರೇ, ಕೆ ಎಂ ಶ್ರೀನಿವಾಸ್ ಅವರೇ ಹಾಗೂ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷರಾದ ನಾರಾಯಣ ಸ್ವಾಮಿ ಅವರೇ, ಎಲ್ಲ ಎಲ್ರಿಗೂ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸುತ್ತಾ, ಅದೇ ರೀತಿ ಶಿಡ್ಲಘಟ್ಟ ತಾಲೂಕಿನಿಂದ ತಾಲೂಕು ಖಜಾಂಚಿಗಳಾಗಿ ಬಂದಿರತಕ್ಕಂಥ ಮುನ್ರಾಜ್ ಅವರು ಎಲ್ಲ ಮಾಡಿ ಮತ್ತು ಶಿಡ್ಲಘಟ್ಟದಲ್ಲಿ ಶಿಡ್ಲಘಟ್ಟ ತಾಲೂಕು ಮಟ್ಟದ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ, ಈಗ ಕೈವಾರ ಹೋಬಳಿ ಮಟ್ಟದ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಿಕ್ಕೆ ನಮ್ಮ ಎಂ ಆನಂದಣ್ಣವರು, ಚಿಂತಾಮಣಿ ಆನಂದಣ್ಣವರು ನಮಗೆಲ್ಲ ಆಹ್ವಾನ ಮಾಡಿದ್ದಾರೆ. ಆಹ್ವಾನ ಮೇರೆಗೆ ನಾವೆಲ್ಲ ಸೇರಿ ಸಂಘಟನೆ ಯಾವ ರೀತಿ ಕೆಲಸ ಮಾಡಬೇಕು, ದಲಿತ ಸಂಘಟನೆಗಳು ಯಾವ ರೀತಿ ತಮ್ಮ ಹಕ್ಕುಗಳನ್ನು ತಮ್ಮ ಸಮಾಜದ ಜನರಿಗಾಗಿ ಕೊಡಿಸಬೇಕು ಅನ್ನೋ ಒಂದು ಕಾರ್ಯಕ್ರಮವೇ ದಲಿತ ಸಂಘಟನೆಗಳ ರೂಪುರೇಷೆಗಳು. ನಾವು ದಲಿತ ಸಂಘಟನೆಗಳನ್ನ ಬಲವಾಗಿ ಯಾವಾಗ ಕಟ್ಟುತ್ತೇವೋ ಆ ದಿನನೇ ನಮಗೆ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳು, ನಮಗೆ ಎಲ್ಲರ ಸಮ ಸರಿಸಮಾನವಾಗಿ ಬದುಕಲಿಕ್ಕೆ ಅವಕಾಶ ಸಿಗುತ್ತೆ. ಆದ್ರಿಂದ ನಮ್ಮ ಸಮುದಾಯಗಳು, ದಲಿತ ಸಮುದಾಯಗಳು S C, S T, ಎಲ್ಲ ಸೇರಿ ದಲಿತ ಸಂಘಟನೆಗಳನ್ನ ಬಲಪಡಿಸಬೇಕು. ಈ ದಲಿತ ಸಂಘಟನೆಗಳನ್ನ ಬಲಪಡಿಸಲಿಕ್ಕೆ ವಿದ್ಯಾರ್ಥಿ ಘಟಕ ಅತ್ಯವಶ್ಯಕವಾಗಿ ನಮಗೆ ಬೇಕಾಗಿರುತ್ತೆ. ಯಾಕಂತ ಹೇಳಿದ್ರೆ ಅವರಿಗೆ ಹಕ್ಕು ಹಕ್ಕು ಹೋರಾಟಗಳನ್ನ ನಡೆಸಬೇಕು, ಅದನ್ನ ತಿಳ್ಕೊಳ್ಬೇಕಾಗಿ ಅವ್ರಿಗೆ ಒಂದು ನಾವು ಒಂದು ಅವಕಾಶ ಕೊಡಬೇಕು. ನಮ್ಮ ಹಿರಿಯರು ಪ್ರೊಫೆಸರ್ ಬಿ ಕೆ ಕೃಷ್ಣಪ್ಪನವರು ಎಪ್ಪತ್ತರ ದಶಕದಲ್ಲಿ ಸಂಘಟನೆ ಕಟ್ಟಿದಾಗಿಂದ ಅನೇಕ ಜನ ಅವರ ಜೊತೆ ಸಂಘಟನೆಗಳನ್ನು ಕಟ್ಕೊಂಡು ದಲಿತರ ಹೋರಾಟಗಳಿಗಾಗಿ, ಹಕ್ಕುಗಳಿಗಾಗಿ ಸಂಘಟನೆಗಳಲ್ಲಿ ಹೋರಾಟಗಳು ನಡೆಸ್ಕೊಂಡೇ ಬರ್ತಾ ಇದ್ದಾರೆ. ಈಗ ಈ ಇತ್ತೀಚಿನ ದಿನಗಳಲ್ಲಿ ಯುವಕರು ಹೆಚ್ಚಾಗಿ ಸಂಘಟನೆಗಳಲ್ಲಿ ಭಾಗವಹಿಸ್ತಾ ಇಲ್ಲ. ಅದಕ್ಕೆ ಹೆಚ್ಚಾಗಿ ಸಂಘಟನೆಗಳಲ್ಲಿ ಯುವಕರು ಭಾಗವಹಿಸಿದ ದಿನಾನೇ ನಾವು ಸಂಘಟನೆಗಳಲ್ಲಿ ಹೋರಾಟಗಳಲ್ಲಿ ಹಕ್ಕುಗಳನ್ನ ಪಡೆಯಲಿಕ್ಕೆ ಅವಕಾಶ ಸಿಗುತ್ತೆ. ಅದೇ ಒಂದು ಕಾರಣವಾಗಿ ನಾವು ಶಿಡ್ಲಘಟ್ಟ ಕಮಿಟಿ, ತಾಲೂಕು ಕಮಿಟಿ ಆಗಲಿ, ನಗರ ಕಮಿಟಿ, ನಗರ ಘಟಕ ಕಮಿಟಿ ಆಗಲಿ, ನಾವು ಹೆಚ್ಚಿನ ರೀ ಯುವಕರಿಗೆ ಪ್ರಾಶಸ್ತ್ಯವನ್ನು ನೀಡಿ ತಾಲೂಕು ಪದಾಧಿಕಾರಿಗಳನ್ನೇ ಆಯ್ಕೆ ಮಾಡಿದ್ವಿ. ಅದೇ ರೀತಿ ನೀವು ಚಿಂತಾಮಣಿಯಲ್ಲಿ, ಕೈವಾರ ಮಟ್ಟ ಹೋಬಳಿಯಲ್ಲಿ, ಚಿಂತಾಮಣಿ ತಾಲೂಕು ಮಟ್ಟ ಹೋಬಳಿಗಳಲ್ಲಿ ಹೆಚ್ಚಿನ ಯುವಕರನ್ನ, ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥ ಸ್ಟೂಡೆಂಟ್ಸ್ ಅನ್ನ ಈ ಸಂಘಟನೆಗಳಲ್ಲಿ ಸೇರೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಆ ಯಾವ ಯುವ ಘಟಕ ಬಂದು ನಮ್ಮ ಜೊತೆಯಲ್ಲಿ ಕೆಲಸ ಮಾಡಿದಾಗ ಅವರಿಗೆ ಒಂದು ಹೋರಾಟದ ದಿಕ್ಕುಗಳು ಯಾವ ರೀತಿ ನಾವು ಹೋರಾಟನ ಮಾಡ್ಬೇಕನ್ನೋದು ಗೊತ್ತಾಗುತ್ತೆ, ನಾವು ಹಕ್ಕುಗಳು ಯಾವ ರೀತಿ ಪಡಿಬೇಕನ್ನೋದು ಗೊತ್ತಾಗುತ್ತೆ. ಆ ಒಂದು ದಿಶೆಯಲ್ಲಿ ನಾವೆಲ್ಲರೂ ಸೇರಿ ದಲಿತ ಸಂಘಟನೆಗಳನ್ನು ಬಲಪಡಿಸಬೇಕು. ಆ ಒಂದು ನಿಟ್ಟಿನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಟಿ ಆನಂದಣ್ಣವರ ನೇತೃತ್ವದಲ್ಲಿ ದಲಿತ ಸಂಘ ಸಂಘರ್ಷ ಸೇನೆಯನ್ನು ಬಲಪಡಿಸಲಿಕ್ಕೆ ನಾವೆಲ್ಲ ಸೇರಿ ಒಗ್ಗೂಡಿ ಈ ಸಂಘಟನೆಯನ್ನು ಗ್ರಾಮ ಮಟ್ಟಗಳಿಂದ ಬೆಳೆಸಿ ರಾಜ್ಯ ಮಟ್ಟದಲ್ಲಿ ಒಂದು ಹೆಸರುವಾಸಿಯಾಗಿ ಸಂಘಟನೆಯನ್ನು ಮಾಡ್ಬೇಕಂತ ಹೇಳುತ್ತಾ, ನಾವೊಂದು ಈ ಕಾರ್ಯಕ್ರಮದಲ್ಲಿ ಅವಕಾಶ ಮಾಡಿಕೊಟ್ಟಂತ ನಮ್ಮ ಚಿಂತಾಮಣಿ ಆನಂದನವರಿಗೂ ಮತ್ತು ಚಿಂತಾಮಣಿ ತಾಲೂಕು ಘಟಕಕ್ಕೂ ವಂದಿಸುತ್ತಾ ನಾನು ಎರಡು ಮಾತು.
ಇವತ್ತು ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ಹೋಬಳಿಯಲ್ಲಿ ಹೋಬಳಿ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮನ ನಾವು ಇಟ್ಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಈ ಅಂಬೇಡ್ಕರ್ ಬಗ್ಗೆ ಸ್ವಲ್ಪ ಒಂದು ಇರುವನ್ನು ಹೇಳ್ತೀನಿ. ಸುಮಾರು ನಮ್ಮ ದೇಶದಲ್ಲಿ, ಎಲ್ಲ ದೇಶದಲ್ಲಿ ಎಲ್ಲರೂ ಒಂದು ಮೀಟಿಂಗ್ ಕರೆದಿದ್ದಾರೆ ಅಮೇರಿಕಾದಲ್ಲಿ. ಆವಾಗ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕರೆದಿ ಕರೆದಿದ್ದಾರೆ, ಸುಮಾರು ರಾಜ್ಯ ಕರೆದಿದ್ದಾರೆ. ಆ ರಾಜ್ಯದಲ್ಲಿ ನಿಮ್ಮ ರಾಜ್ಯದಲ್ಲಿ ಸಂವಿಧಾನ ಯಾವ ರೀತಿ ಇದೆಯಾ ಅಂದರೆ, ನಮ್ಮ ಸಂವಿಧಾನ ಅಮೇರಿಕಾದಲ್ಲಿ ನಮ್ಮ ಯೇಸು ಕ್ರಿಸ್ತ ಕ್ರಿಸ್ತ ಸಂವಿಧಾನ ಇದೆ ನಮಗೆ ಅಂತ ಅಮೇರಿಕಾದವರು ಹೇಳ್ತಾರೆ. ಅದೇ ರೀತಿ ನಮ್ಮ ಪಾಕಿಸ್ತಾನದವರು ಹೇಳ್ತಾರೆ, ನಮ್ಮ ಮುಸ್ಲಿಮ್ಸು ಸಂವಿಧಾನ ನಮಗಿದೆ ಕ್ರೈಸ್ತ ಅಂತ ಅವ್ರು ಹೇಳ್ತಾರೆ. ಅದೇ ರೀತಿ ನಮ್ಮ ಪಕ್ಕದ ಇದರಲ್ಲಿ ಶ್ರೀಲಂಕಾದಲ್ಲಿ ಅವರ ಅಧ್ಯಕ್ಷರು ಕರೆದು ಮಾತಾಡ್ತಾರೆ, ನಿಮ್ಮ ಸಂವಿಧಾನ ಹಂಗಿದೆ ಅಂತ. ನಮ್ಮದು ಬೌದ್ಧ ಧರ್ಮ ಸಂವಿಧಾನ ಅಂತ ಹೇಳ್ತಾರೆ ಅವರು. ಆವಾಗ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇಳ್ತಾರೆ, ಏನು ಹೇಳ್ತಾರೆ ಅಂದರೆ ಅವಾಗ ನಮ್ಮದು ಭಾರತ ಸಂವಿಧಾನ ಜಾತ್ಯತೀತ ರಾಜ್ಯ ನಮ್ಮದು, ನಮ್ಮ ದೇಶದಲ್ಲಿ ಸುಮಾರು ಜಾತಿಗಳಿದ್ದಾವೆ, ಎಲ್ಲ ಜಾತಿಯು ಒಂದಾಗಿರ್ಬೇಕಂತ ನಮ್ಮ ಸಂವಿಧಾನ ನಮಗಿದೆ ಅಂತ ನಾವು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿ ಹೇಳಿ ಅವಾಗ ಹೇಳಿದಾಗ ಅಲ್ಲಿದ್ದಂಥ ಸುಮಾರು ಜನ ಅವ್ರು ಏನು ಅನ್ಕೊಂಡಿದ್ದಾರೆ, ಈ ಭಾರತದಲ್ಲಿ ಏನು ಗೊತ್ತಿಲ್ಲ ಅವರಿಗೆ, ಹಿಂದುಳಿದ ರಾಜ್ಯ ಅದು ಅಂತ ಹೇಳಿದಾಗ ನಮ್ಮ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರಲ್ಲ, ನಮ್ಮ ರಾಜ್ಯ ಜಾತ್ಯತೀತ ರಾಜ್ಯ ನಮ್ಮದು, ಸುಮಾರು ಜಾತಿಗಳಿದ್ದಾರೆ, ಎಲ್ಲ ಜಾತಿಗಳಿಗೂ ನಮ್ಮ ಸಂವಿಧಾನ ಬರಬೇಕು ಅಂತ ಹೇಳಿದಾಗ ಆವಾಗ ಅವರು ನಮ್ಮ ದೇಶದಲ್ಲಿ ಅವರೆಲ್ಲ ಬಂದ ಅಂತ ನಾಯಕರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ತಿರುಗಿ ನೋಡ್ತಾರೆ. ಯಾಕೆ ನೋಡ್ತಾರೆ ಅಂದರೆ ಅಂತ ಬುದ್ಧಿವಂತ, ಅಂತ ವಿದ್ಯಾವಂತರು ಅಂತ ಎಲ್ಲರೂ ತಿಳ್ಕೊಂಡು ಮಾತಾಡ್ತಾರೆ. ಅದೇ ರೀತಿಯಲ್ಲಿ ಒಂದು ಸಣ್ಣ ಒಂದು ಉದಾಹರಣೆ ಹೇಳ್ತೀನಿ. ನಮ್ಮ ದೇಶದಲ್ಲಿ ಒಂದು ಸ್ಕೂಲ್ ಇದೆ, ಗೌರ್ಮೆಂಟ್ ಸ್ಕೂಲ್ ಇದೆ. ಆ ಸ್ಕೂಲಲ್ಲಿ ಒಬ್ಬ ಶ್ರೀಮಂತ ಹುಡುಗ ಓದ್ತಾ ಇದ್ದಾರೆ, ನಮ್ಮ ಬಡವ ಹುಡುಗನು ಓದ್ತಾ ಇದ್ದಾರೆ. ಶ್ರೀಮಂತ ಹುಡುಗ ನಮ್ಮ ಬಡವರ ಹುಡುಗನು ಇಬ್ಬರು ಫ್ರೆಂಡ್ಸ್ ಅವರು. ಅವರು ಒಂದಿನ ನಮ್ಮ ಮನೆಗೆ ಬರಬೇಕು, ನಿಮ್ಮ ಮನೆಗೆ ಬರ್ತೀವಿ ಅಂತ ಶ್ರೀಮಂತ ಹುಡುಗನ ಕೇಳ್ಕೊಂತಾರೆ ನಮ್ಮ ಹುಡುಗನು. ನಮ್ಮ ಮನೆಗೆ ಯಾರು ಇಲ್ಲದವಾಗ ಅವಾಗ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ ಆ ಹುಡುಗ. ಒಂದು ದಿವ್ಸ ಒಂದು ದಿವಸ ಅವರು ಯಾರು ಇರೋದಿಲ್ಲ, ತಂದೆ ತಾಯಿ ಅವ್ರ ಮನೆಗೆ ಯಾರು ಇರೋಲ್ಲ. ಆವಾಗ ನಮ್ಮ ಹುಡುಗನ್ನ, ನಮ್ಮ ಬಡ ಹುಡುಗನ್ನ ಶ್ರೀಮಂತ ಹುಡುಗ ಮನೆಗೆ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗಿದಾಗ ಅವ್ರ ಮನೆ ಗೇಟಲ್ಲಿ ಒಂದು ನಾಯಿ ಇರ್ತದೆ. ಆ ನಾಯಿಗೆ ಒಳ್ಳೆ ಊಟ, ಬಿರಿಯಾನಿ, ಮಟನ್, ಚಿಕನ್ ಎಲ್ಲ ಹಾಕಿರ್ತಾರೆ. ಅದು ನಮ್ಮ ಹುಡುಗ, ನಮ್ಮ ಬಡ ಹುಡುಗ ಅದೆಲ್ಲ ನೋಡ್ಕೊಂಡು ಬರ್ತಾನೆ. ಅವ್ರ ಮನೆಗೆಲ್ಲ ನೋಡಿಕೊಂಡು ಬಂದ ಮೇಲೆ ಮತ್ತೆ ಸ್ಕೂಲ್ಗೆ ಹೋಗ್ತಾರೆ. ಸ್ಕೂಲಲ್ಲಿ ನಮ್ಮ ಟೀಚರ್ ಒಬ್ರು ಕೇಳ್ತಾರೆ ಹುಡುಗರನ್ನೆಲ್ಲನೂ, ನೀವು ಏನಾಗ್ತೀಯಾ, ನೀವು ನೀವೇ ಏನು ಓದಿ ಏನಾಗ್ತೀಯ ಅಂತ ಕೇಳ್ತಾರೆ. ಪೊಲೀಸ್ ಆಗ್ತೀಯಾ, ಇನ್ಸ್ಪೆಕ್ಟರ್ ಆಗ್ತೀಯಾ, ಎಸ್ ಪಿ ಆಗ್ತೀಯಾ, I A S ಮಾಡ್ತೀಯಾ ಅಂತ ಕೇಳ್ತಾರೆ ಅವರು. ಅದೇ ನಮ್ಮ ಹುಡುಗರು ಕೇಳ್ತಾರೆ. ಆವಾಗ ನಮ್ಮ ಹುಡುಗ ಏನು ಹೇಳ್ತಾರೆ ಅಂದರೆ, ನಮ್ಮ ರಾಜನ ಮನೆಗೆ ನಾಯಿ ಇದೆಯಲ್ಲ, ನಾಯಿ ಆದರೆ ಸರ್ ನಾವು ಅಂತ ಕೇಳ್ತಾರೆ. ನಾಯಿ ಅಂದರೆ ಹೇಗೆ ಹೇಳಿ ಅಂತ ಕಣ್ಣ ಮಗ ನಾವು ಅಂತ ಹೇಳ್ತಾರೆ. ಅಂಥ ಹುಡುಗ ಎಸ್ ಎಲ್ ಸಿ ಪಾಸ್ ಆಯಿತು, ಪಿ ಯು ಸಿ ಆಯಿತು, ಡಿಗ್ರಿ ಆಯಿತು. ಡಿಗ್ರಿ ಮುಗಿದ ತಕ್ಷಣ ಅಲ್ಲಿದ್ದ ಆವಾಗ ಇದು ಪ್ರಧಾನಮಂತ್ರಿ ನೆಹರು ಅವರು ಕರೆದು ಲಂಡನ್ಗೆ ಕಳಿಸ್ತಾರೆ. ನೀವು ಕ ಈ ಇಂಡಿಯಾದಲ್ಲಿ ಓದಿದ್ದು ಸಾಕು, ನೀವು ಲಂಡನ್ನಲ್ಲಿ ಹೋಗಿ ಓದಬೇಕು, ಜಾಸ್ತಿ ನಮ್ಮ ಇಂಡಿಯಾಕ್ಕೆ ಬೇಕಾಗಿರೋ ಮನುಷ್ಯ ನೀವು, ಜಾಸ್ತಿ ಬುದ್ಧಿವಂತ ಅಂತ ಇದು ಮಾಡಿ ಲಂಡನ್ ಕಳಿಸ್ತಾರೆ. ಲಂಡನ್ನಲ್ಲಿ ಹೋಗ್ತಾರೆ, ಅಲ್ಲಿ ಒಂದು ಎರಡು ವರ್ಷ ಮೂರು ವರ್ಷ ಓದ್ತಾರೆ. ಅಲ್ಲಿ ವಿದ್ಯಾಭ್ಯಾಸ ಮುಗುತ್ತೆ, ಇನ್ನು ಓದಿದ್ದು ಸಾಕು, ನಾವು ಇಂಡಿಯಾಕ್ಕೆ ಬರ್ಬೇಕಂತ ಕರೆಸಿ ಮತ್ತೆ ಇಂಡಿಯಾಕ್ಕೆ ಕರ್ಸ್ಕೊಳ್ತಾರೆ. ಇಂಡಿಯಾಕ್ಕೆ ಕರ್ಸ್ಕೊಂಡ್ಬಿಟ್ಟು ಅವರೊಂದು ಎಂ ಪಿ ಮಾಡ್ತಾರೆ. ಎಂ ಪಿ ಮಾಡಿಬಿಟ್ಟು ನಮ್ಮ ರಾಜ್ ರಾಜ್ಯ ರಾಷ್ಟ್ರ ಇದಕ್ಕೆ ಅವನ ಅವರೊಂದು ಕಾನೂನು ಸಚಿವರಲ್ಲ, ರಾಷ್ಟ್ರಪತಿ ಮಾಡ್ತಾರೆ. ಏನು ಹೇಳಿದ್ರು ಹುಡುಗ ತಿನ್ನ ತಿನ್ನೋದಕ್ಕೆ ಊಟ ಇಲ್ಲ ಅಂತ ಹುಡುಗ ಇವತ್ತು ರಾಷ್ಟ್ರಪತಿ ಆಗ್ತಾನಂದ್ರೆ ಅದು ಯಾರು ಅಂದರೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬಂದಂಥ ಸಂವಿಧಾನದಿಂದ ನಮ್ಮ ಹುಡುಗ ರಾಷ್ಟ್ರಪತಿ ಆದರು. ಆ ರಾಷ್ಟ್ರಪತಿ ಯಾರು? ಅವ್ರು ಕೇರಳ ನಾರಾಯಣನ್ ಅವರೇ ರಾಷ್ಟ್ರಪತಿ, ಕೆ ನಾರಾಯಣನ್. ಇಷ್ಟೊಂದು ಹೇಳ್ತಾ ನಾನು ಮಾತು ಮುಗಿಸಿ ಎಲ್ಲರಿಗೂ ನಮಸ್ಕಾರ.
ಅವರೇ ಇಲ್ಲದೆ ನಮ್ಮ ಸಂವಿಧಾನ ರಚನೆ ಮಾಡದೆ ಸಂವಿಧಾನ ಇಲ್ಲ ಅಂತಂದರೆ ನಾವಿನ್ನ ಯಾವ ಮಟ್ಟದಲ್ಲಿ ಇರ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ನಾವಿನ್ನ ಯೋಚನೆ ಮಾಡಬೇಕಾಗುತ್ತೆ. ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಎಷ್ಟೊಂದು ಜನ ಬಡ ವಿದ್ಯಾರ್ಥಿಗಳಿರ್ಬೋದು, ಇರ್ಬೋದು, ಹಿಂದುಳಿದವರಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನನ ಒಂದು ಜಾತಿಗೆ ಸೀಮಿತವಾಗಿಲ್ಲ, ಒಂದು ವರ್ಗಕ್ಕೆ ಸೀಮಿತವಾಗಿಲ್ಲ, ಎಲ್ಲ ವರ್ಗಕ್ಕೂ, ಎಲ್ಲ ಜಾತಿಗೂ, ಎಲ್ಲರಿಗೂ ಸಮಾನವಾಗಿರಬೇಕು ಮತ್ತು ಮಹಿಳೆಯರಿಗೆ ಸಮಾನ ಹಕ್ಕಿರಬೇಕು. ಎಲ್ಲ ಉದ್ದೇಶದಿಂದ ಎಲ್ಲರಿಗೂ ಸರ್ವ ಸರ್ವ ಹಕ್ಕ ಸರ್ವ ಅಧಿಕಾರ ಕೊಡಬೇಕು ಅಂತೇಳಿ ಉದ್ದೇಶದಿಂದ ಸಂವಿಧಾನ ರಚನೆ ಮಾಡಿರೋದು. ಆ ಒಂದು ಕಾರಣ ಉದ್ದೇಶಿಸಿ ಮಾತಾಡ್ತಾ ಮಾತುಗಳನ್ನು ಮುಗಿಸುತ್ತಾ.
ಯಾವುದೇ ಸಮಾಜದವರಾಗಲಿ, ಅಲ್ಪಸಂಖ್ಯಾತರಾಗಿರ್ಬೋದು, ಯಾವುದೇ ಸಮಾಜದವರಾಗಲಿ, ಅವ್ರು ಅಲ್ಪಸಂಖ್ಯಾತರು ಅಂತೀರಿ, ಅವ್ರು ಅವರು ಅವ್ರು ಅಲ್ಪಸಂಖ್ಯಾತರಲ್ಲ, ಅಲ್ಪಸಂಖ್ಯಾತರು ಅಲ್ಲ, ಅವರು ಬಹುಸಂಖ್ಯಾತರು. ಅಲ್ಪಸಂಖ್ಯಾತರು ಈ ದೇಶದಲ್ಲಿ ಯಾರಿದ್ದಾರೆ ಅಂದ್ರೆ ಅವರು ಬ್ರಾಹ್ಮಣರು. ಅವರು ಬ್ರಾಹ್ಮಣರು ಅಲ್ಪಸಂಖ್ಯಾತರು ಹೊರತು ಅವರಲ್ಲ. ಹಾಗಾಗಿ ದಲಿತ ಸಂಘರ್ಷ ಸೇನೆ ಇಲ್ಲಿ ಎಲ್ಲ ಮುಖಂಡರು ಸೇರಿದ್ದೀರಿ. ತಾವು ತಿಂಗಳಿಗೆ ನಾಲ್ಕು ಭಾನುವಾರ, ಒಂದು ಭಾನುವಾರ ನಮ್ಮ ಸಂಘಟನೆಗೆ ಸೀಮಿತವಾಗಿರ್ಬೇಕಂತ ಕಳೆದ ಬಾರಿನೂ ಭಾಷಣ ಮಾಡಿದ್ದೀನಿ, ಮಾತನಾಡಿ ಹೇಳಿದ್ದೀನಿ. ಇವಾಗೂ ಅಷ್ಟೇ, ತಿಂಗಳಿಗೆ ನಾಲ್ಕು ಭಾನುವಾರದಲ್ಲಿ ಒಂದು ಭಾನುವಾರ ಸಂಘಟನೆಗೆ ಸೀಮಿತವಾಗಿಟ್ಟು ಯಾವ್ದನ್ನ ಗ್ರಾಮ ಪಂಚಾಯತಿ ಲೆವೆಲಲ್ಲೋ, ಹೋಬಳಿ ಲೆವೆಲಲ್ಲೋ, ತಾಲೂಕು ಲೆವೆಲಲ್ಲಿ ಸಂಘಟನೆ ಮಾತಾಡೋದು, ಕಟ್ಟೋದ್ರ ಬಗ್ಗೆ ಸಭೆ ಕೊಡೋದು. ಬರೀ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸೀಮಿತ ಆಗಬಾರ್ದು ಸ್ನೇಹಿತರು. ತಾವೆಲ್ಲರೂ ಕೇವಲ ರಾಜ್ಯಾಧ್ಯಕ್ಷರು ನನ್ನಿಂದ ಆಗಲಿ, ಕಾರ್ಯಾಧ್ಯಕ್ಷ ಆನಂದರವರಿಂದ ಆಗಲಿ ಇಲ್ಲಿ ರಾಜ್ಯ ಕಟ್ಟೋಕ್ಕಾಗಲ್ಲ. ತಾವೆಲ್ಲರೂ ಇಡೀ ರಾಜ್ಯದಲ್ಲಿ, ಅದು ಕೋಲಾರ ಆಗಿರ್ಬೋದು, ಮಾಲೂರು ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಎಲ್ಲೇ ಆಗಲಿ, ತಮಗೆ ಸ್ನೇಹಿತರು ಅವ್ರು ಯಾವುದೇ ಧರ್ಮ, ಯಾವುದೇ ಜಾತಿ ಆಗಿರಲಿ, ಸ್ನೇಹಿತರು ಮತ್ತು ಸಂಬಂಧಿಕರನ್ನ ಸಂಘಟನೆಗೆ ತಾವು ತೊಡಗಿಸೋಕೆ ಇಡೀ ರಾಜ್ಯದಲ್ಲಿ ತಾವು ತೊಡಗಿಸ್ಕೊಳ್ಬೇಕು, ನಮ್ಮ ಸಂಘಟನೆ ಬಗ್ಗೆ ಮಾತನಾಡಬೇಕು. ನೀವೆಲ್ಲೇ ಬಾ ಅಂದ್ರೆ ನಾನು ಬರ್ತೀನಿ. ಒಂದು ನಾಲ್ಕೈದು ದಿವಸ ಮುಂಚೆ ನೀವು ಹೇಳಿ, ಇಂಥದ್ದು ಯಾಕೆ ಬಂದ್ರೆ ಅಂತ ಬರ್ತೀನಿ. ಹಾಗಾಗಿ ಸಂಘಟನೆಯನ್ನ ಬಲಿಪಟ್ಟು ಬಲಿ ಬಲಿ ಬಲಿಷ್ಠವಾಗಿ ಕಟ್ಟಲಿಕ್ಕೆ ತಾವೆಲ್ಲ ಸಹಕಾರ ನೀಡಬೇಕು. ಯಾಕಂದ್ರೆ ಒಬ್ಬರಿಂದ ಇಬ್ಬರಿಂದ ಸಂಘಟನೆ ಮಾಡೋಕ್ಕಾಗಲ್ಲ. ನಾಲ್ಕು ಕೈ ಜೋಡಿಸಿದ್ರೆ ಅದು ಒಂದು ದೊಡ್ಡ ಪ್ರಮಾಣದಲ್ಲಿ ಸಂಘಟನೆ ಆಗೋದು. ಬಂಧುಗಳೇ, ಕಳೆದ ತಿಂಗಳು ಶ್ರೀಗಂಧದಲ್ಲಿ ತುಂಬಾ ಅದ್ದೂರಿಯಾಗಿ ನಾಗನರಸಿಂಹ ಮತ್ತು ಆ ಮತ್ತೆ ಯಾರೋ ಆ ತರ ಯೋಚನೆ ಮಾಡಬಾರ್ದು. ಆ ತರ ನೀವು ಸರ್ಕಾರ ಶಿಕ್ಷೆ ಕೊಡೋ ತರ ಯೋಚನೆ ಮಾಡಬೇಕು. ಈ ನಾನು ಈ ವೇದಿಕೆ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ಕೊಂತೀನಿ. ಎಲ್ಲ ಸಂಘಟನೆಗಳು ಮುಖ್ಯಮಂತ್ರಿಗಳೆಲ್ಲ ಬೈದವ್ರೆ, ನಾಚಿಕೆ ಆಗಲ್ವಾ, ತಲೆ ಬಗ್ಸ್ತೀರಿ ನೀವು, ನಾಲಾಯಕು, ಅದು ಇದು ಬೈದವ್ರೆ. ನಾವಾಗ ಏನು ನಿಮ್ಮನ್ನ ಗೌರವವಾಗಿ ನಾನು ಮಾತನಾಡ್ತೀವಿ ಮುಖ್ಯಮಂತ್ರಿಗಳನ್ನ, ಸಿದ್ದರಾಮಯ್ಯನವರ, ನಮ್ಮ ನಮ್ಮವರಾದಂಥ ಜಿ ಪರಮೇಶ್ವರ್ ಅವರು ಹೋಮ್ ಮಿನಿಸ್ಟರ್ ಆಗಿದ್ದರು, ಗೃಹ ಸಚಿವರಾಗಿದ್ದೀರಿ. ತಾವು ದಯವಿಟ್ಟು ಈ ಕೇಸ್ನ ವಿಶೇಷವಾಗಿ ನೀವು ವಿಶೇಷ ಅಂತ ನೀವು ಪರಿಗಣನೆ ಮಾಡಿ ಈ ಇದಕ್ಕೆ ಮೂರು ತಿಂಗಳಿಂದ ಆರು ತಿಂಗಳೊಳಗಡೆ ಮುಗಿಸಿ ಗೌರವವಾದಂಥ ಶಿಕ್ಷೆ, ಅದು ಮರಣದಂಡನೆಯೇ ಹ್ಯಾಂಗ್ ರೀತಿ ಕೊಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಂತೀವಿ. ಬಂಧುಗಳೇ, ತಾವು ಕೈವಾರ ಒಬ್ಬರಿಗೆ ಎಲ್ಲ ನಮ್ಮ ರಾಮಪ್ಪನವರು ಮತ್ತು ನಮ್ಮ ಎಂ ಆನಂದ್ರವರು ಮತ್ತೆ ಮಂಜು ಕೃಷ್ಣಪ್ಪನವರು ಇವರೆಲ್ಲ ಸುಮಾರು ಒಂದು ವಾರದಿಂದ ಇಡೀ ಹೋಬಳಿ ಓಡಾಡಿ ಇದೇ ಸಮಾವೇಶ ಎಲ್ಲ ದೊಡ್ಡದಾಗಿ ಸೇರಿದ್ರು. ನಾನು ಹೇಳಿದ್ದೆ ಪದಾಧಿಕಾರಿಗಳ ಆಯ್ಕೆ ಅಂತೇಳಿ ಇಡೀ ಹೋಬಳಿ ಎಲ್ಲ ಓಡಾಡಿ ಓಡಾಡಿ ಇವತ್ತು ತಾವು ಸಭೆ ಸೇರಿದ್ದೀರಿ, ಸಭೆ ಯಶಸ್ವಿ ಮಾಡಿದ್ದೀರಿ. ಸಭೆನ ಒಳ್ಳೆ ನಾಜೂಕಾಗಿ ಮಾಡಿ ಈ ಸಭೆ ಯಶಸ್ವಿಯಾಗಕ್ಕೆ ತಾವು ಯಾರ್ಯಾರು ಒಂದು ವಾರದಿಂದ ಓಡಾಡಿದ್ದೀರಿ, ರಾಮಪ್ಪನವರು, ಆನಂದ್ರವರು, ಕೃಷ್ಣಪ್ಪನವರು, ಮಂಜು, ನಿಮ್ಮೆಲ್ಲರಿಗೂ ಮೊದಲನೇದಾಗಿ ನಾನು ವೈಯಕ್ತಿಕವಾಗಿ ರವಿಯವರು ವೈಯಕ್ತಿಕವಾಗಿ ನಿಮಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ನ ಬರೀ ಆರಾಧಿಸೋದಲ್ಲ, ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಆರಾಧಿಸೋದಲ್ಲ, ಅವರು ಪೂಜೆ ಮಾಡೋದು, ಹೂವು ಹಾಕೋದು. ಈಗ ನೋಡಿದೆ ಕೆಲವರು ಹೂವು ಹಾಕುವಾಗ ಬಲಗೈಗೆ ಎಡಗೈ ಜೋಡಿಸ್ಕೊಂಡೆ ಹೂವು ಹಾಕ್ತಾ ಇದ್ರು. ಅಂದ್ರೆ ನಿಮ್ಗೆ ಇನ್ನೂ ಭಯ ಐತೆ, ಹಿಂದೂ ಅನ್ನೋ ಭಯ ಐತೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನೀವು ಒಳಗಡೆ ತಗೊಳ್ಬೇಕು.
ಅವ್ರನ್ನ ನೀವು ಒಳಗಡೆ ತಗೊಂಡು ಆರಾಧಿಸೋದಲ್ಲ, ಅವರೆಲ್ಲ ಅವ್ರು ನಡೆದಂಥ ಜೀವನನ ನಾವು ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗ್ಬೇಕು. ಸಂಘಟನೆನ ನಾವು ಅಳಸ್ಕೊಂಡು ಅಳವಡಿಸ್ಕೊಂಡಾಗೆ ನಮ್ಮ ಅಭಿವೃದ್ಧಿ ಆಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಆತ ಒಬ್ಬ ಕೇವಲ ದಲಿತರಿಗೆ ಮಾತ್ರ ಸೀಮಿತ, ಇಡೀ ಸಮಾಜಕ್ಕೆ ಅವರ ಜಯಂತಿನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿನ ನೂರ ತೊಂಬತ್ತಾರು ದೇಶಗಳಲ್ಲಿ ಮಾಡ್ತಾರೆ. ವಿಶ್ವ ವಿಶ್ವಜ್ಞಾನಿ ಅಂತ ಒಂದು ಘೋಷಣೆ ಮಾಡಿದ್ದಾರೆ. ನಾವು ಭಾರತ ರತ್ನ ಅಂತ ಹೇಳಿದ್ವಿ, ವಿಶ್ವಸಂಸ್ಥೆ ವಿಶ್ವರತ್ನ ಅಂತ ಅವ್ರಿಗೆ ಘೋಷಣೆ ಮಾಡಿದ್ರೆ ಅವ್ರ ಜ್ಞಾನ ಎಂತ ದೊಡ್ಡದು. ಈ ದೇಶದಲ್ಲಿ ಜ್ಞಾನ ನೋಡಲ್ಲ, ಜಾತಿ ನೋಡ್ತಾರೆ. ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಬೇರೆ ಯಾವ್ದನ್ನ ಜಾತಿಯಲ್ಲಿ ಹುಟ್ಟಿದ್ರೆ ಮನೆ ಮನೆಯಲ್ಲಿ ಒಂದು ಕನಿಷ್ಠ ಒಂದು ಬೆಳ್ಳಿ ವಿಗ್ರಹನ ಇಟ್ಕೊಂಡವರು ಅವರು. ಬೇರೆ ಸಮಾಜದಲ್ಲಿ ಹುಟ್ಟಿದ್ದಿದ್ರೆ ಕನಿಷ್ಠ ಒಂದು ಬೆಳ್ಳಿ ಅಷ್ಟೇ ಬಡವನಾಗಿದ್ದು ಒಂದು ಬೆಳ್ಳಿ, ಶ್ರೀಮಂತರಾಗಿದ್ದ ಚಿನ್ನದ ಪ್ರತಿಮೆಯನ್ನು ಇಟ್ಕೊಂಡವರು. ಹಾಗಾಗಿ ಅಂಬೇಡ್ಕರ್ ಫೋ ಭಾವಚಿತ್ರ ಫೋಟೋಗಳನ್ನ ನಿಮ್ಮ ಮನೆಗಳಲ್ಲಿ ಹಾಕೊಳ್ಬೇಕು ಅಂತ ಹೇಳ್ತಾ ಸಂಘಟನೆನ ಎಲ್ಲ ಸೇರಿ ಇವತ್ತು ಕೈವಾರದಲ್ಲಿ ಅದ್ದೂರಿಯಾಗಿ ಯಶಸ್ವಿ ಮಾಡಿದ್ದೀರಿ. ತಮಗೆಲ್ಲ ವಂದಿಸ್ತಾ ಇಲ್ಲಿ ಬಂದು ನಮ್ಮನ್ನು ಮಾತನಾಡಿಸೋ ಅವಕಾಶ ಕೊಟ್ಟಂತ ಎಲ್ಲ.
ಆಯ್ಕೆ ಮಾಡಿರ್ತಾರೆ. ಅವರು ವೇದಿಕೆಗೆ ಬರಬೇಕಂತ.
ಕೈವಾರ ಹೋಬಳಿ ಮಹೇಶ್ ಅವರು
ಸುಬ್ರಹ್ಮಣ್ಯಪೇಟೆ ಹೊಸೂರಿನ ನರಸಿಂಹಮೂರ್ತಿ ಮತ್ತು ಅದೇ ರೀತಿ ತಳಗವಾರ ಟಿ ಎಸ್ ಮಂಜುನಾಥ್ ಅವರು, ಬೀರ್ಜನಹಳ್ಳಿಯ ಕೃಷ್ಣ ಮತ್ತು ವೈದ್ಯ ಸುಬ್ರಹ್ಮಣ್ಯಪೇಟೆಯ ರಮೇಶ್ ಸ್ವಾಮಿ, ರವಿಕುಮಾರ್, ಲಕ್ಷ್ಮಣ್ ಅವರು ವೇದಿಕೆ ಹತ್ರ. ಮುನಿರಾಜು ವೈದ್ಯ ಪೇಟೆ ಹೊಸೂರಿನ ಮಧು ವಿ ಟಿ ಇವರನ್ನು ನಮ್ಮ ರಾಜ್ಯ ನಾಯಕರಾದಂತಹ ಆ ತಾಲೂಕಿನ ನರಸಿಂಹಮೂರ್ತಿ ಅವರನ್ನ ನೂತನವಾಗಿ ನಮ್ಮ ತಾಲೂಕು ಕಮಿಟಿಯಲ್ಲಿ ಬರಬೇಕೆಂದು ಅವರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಕೈವಾರ ನಾಗಣ್ಣ ಅವರ ವೇದಿಕೆ ತಮ್ಮಲ್ಲಿ ಪ್ರಾರ್ಥನೆ. ಮಾಲಾರ್ಪಣೆ ಮಾಡುವ ಮೂಲಕ.
ಈಗ ಪಕ್ಷಕ್ಕೆ ಸ್ಪಂದನೆ ನೀಡಲಿಕ್ಕೆ ಇವರಿಗೆ ಮುಖಂಡತ್ವ ಜವಾಬ್ದಾರಿ ವಹಿಸಿರೋದು ಅಷ್ಟೇ ಹೊರತು ಇನ್ನೆಲ್ಲಿದ್ದವರು ಎಲ್ಲರೂ ನಮ್ಮ ಸಂಘಟನೆಯ ಪ್ರ- ಪ್ರಮುಖ ಪದಾಧಿಕಾರಿಗಳೇ ಆ, ಅಂತ ಹೇಳಿ ಈ ಜವಾಬ್ದಾರಿ ವಹಿಸ್ಕೊಂಡಿರೋಂಥ ಎಲ್ಲರೂ ಆ ಸಂಘಟನೆಯ ಜವಾಬ್ದಾರಿ ವಹಿಸ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ಬೇಕಾಗಿ ನಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಈಗ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಚಪ್ಪಾಳೆ, ಚಪ್ಪಾಳೆ ಮೂಲಕ ಜೋರಾಗಿ ಬನ್ನಿ ಅಣ್ಣ, ಮುಂದೆ ಬನ್ನಿ.